ನಮಸ್ಕಾರ ರೀ ಎಲ್ಲರಿಗೂ. ಮಲ್ಲು ದೊಡ್ಡ ಮನೆ ಅಂತಂದ ಇಲ್ಲೇ BILAGI ತಾಲೂಕು ಸುನು ಗ್ರಾಮದವರು ಒಂದು ಕಲ್ಲಂಗಡಿ ಪ್ಲಾಟ್ ಅಂತಂದು ಮಾಡ್ಯಾರ. ಇಲ್ಲಿ ಅತಿ ಹೆಚ್ಚು ಬೆಳೆಯನ್ನು ಬೆಳೆದು ಅತಿ ಹೆಚ್ಚು ಲಾಭ ತೊಗೊಂಡಾರ. ಇದೊಂದು ಸ್ಫೂರ್ತಿದಾಯಕ ಆಗಿ ಒಂದು ವಿಡಿಯೋ ಮಾಡೀನಿ. ಇದನ್ನು ಹೆಂಗೆ ಬೆಳೆದ್ರು, ಹೆಂಗಿಲ್ಲ, ಎಷ್ಟು ಕಷ್ಟಪಟ್ಟರು, ಎದ್ರಲಿಂದ ಬೆಳೆದ್ರು, ಯಾರು ಇನ್ಸ್ಪೈರಿಂದ ಬೆಳೆದ್ರು, ಇಷ್ಟೆಲ್ಲ ಮಾಡಕ್ಕೆ ಏನು ಕಾರಣ ಅಂತಂದು ಅವ್ರನ್ನ ಕೇಳೋಣಂತ. ಇದ್ರ ಬಗ್ಗೆ ಅಣ್ಣ, ಇದು ಹೆಂಗೆ ಈ ಪ್ಲಾಟನ್ನ ಇಷ್ಟೆಲ್ಲ ನೀವು ಕಷ್ಟಪಟ್ಟು ಮಾಡಿದ್ರಿ, ಹೆಂಗೆ ಮಾಡಿದ್ರಿ ಅನ್ನೋದು ನಮಗೆ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿರಿ.
ಹಾಂ ಸರ, ಹೇಳ್ಬೇಕಂದ್ರೆ ಇದು ಫಸ್ಟ್ ಟೈಮ್ ನಮ್ಗೆ ಗೊತ್ತಿದ್ದಿಲ್ಲ ರೀ ಏನಿದ್ರ ಬಗ್ಗೆ.
ಹ್ಞೂ
ಕಬ್ಬಾತಿ ಕಳಿಸ್ಕೊತ ಇದ್ದ ನಾರ್ಮಲಾಗಿ ಮಾಡ್ಕೊತ ಇದ್ವಿ ನಾವು ಹಳಗಾಡ್ದಾಗ.
ಹ್ಞೂ ಹ್ಞೂ
ಮಲ್ಲು ಕೋಟೆ ಅಂಥೇಳಿ ಈ ಕಬ್ಬಿಂದೊಳಗೆ ನಮ್ಗೆ ಭಾಳ ನಷ್ಟ ಆಗೈತೆ ರೀ.
ಹ್ಞೂ ಹ್ಞೂ
ಅವ್ರಿಗೆ ಹೋಗಿ ಅವ್ರ ತಗ ಕೆಲ್ಸಕ್ಕೆ ಹೋಗಿದ್ರು ಸರ್ ನಾವು.
ಹ್ಞೂ
ಹಿಂಗಾಗಿ ನಮ್ಮ ಕಬ್ಬಿನ ಲಾಸ್ ಆಗೈತೆ ಅಂತ ಹೇಳ್ಕೊಂಡಿರು ಅವ್ರ ಮುಂದೆ.
ಹ್ಞೂ
ಅಪ್ಪಿ ಈ ಕಲ್ಲಂಗಡಿ ಸೀಸನ್ ಐತಿ, ಕಲ್ಲಂಗಡಿ ಹಾಕ್ಬಿಡು ಅಂತ ಹೇಳಿದ್ರಿ ಅವ್ರು ನಮ್ಗೆ.
ಹ್ಞೂ
ಅಂತ ನಮ್ಗೆ ಅದ್ರದ್ದೇನು ಮಾಹಿತಿ ಗೊತ್ತಿಲ್ಲ ರೀ ಅಂತ ಹೇಳಿದ್ರು ನಾವು ಅವ್ರಿಗೆ.
ಹ್ಞೂ
ಅದನ್ನೆಲ್ಲ ನಾ ಮಾಡ್ಕೊಡ್ತೀನಿ, ನೀ ನಡ್ಸ್ಕೊಂಡು ಹೋಗ್ತೀನಿ ಅಂದ್ರೆ ನೀ ಮಾಡ್ಕೊ ಅಂತ ಹೇಳಿದ್ರು ಅವ್ರು.
ಹ್ಞೂ
ಹೀಗಾಗಿ ಅವ್ರು ಹೇಳ್ಕೊತ ಬಂದ್ರಿ, ಅವ್ರ ಪ್ರಕಾರ ನಾವು ಅವ್ರು ಹೇಳಿದ್ದ ಫಾಲೋ ಮಾಡ್ಕೊತ ಬಂದೀವಿ ರೀ.
ಹ್ಞೂ
ಫಾಲೋ ಮಾಡ್ಕೊತ ಬರೋಂತಲೇ ಮುಂದೆ ಅಲೀಮ್ ಸರ್ ಅಂತೇಳಿ ಅವ್ರು ಪರಿಚಯ ಮಾಡಿಸಿದ್ರು ಒಬ್ಬರನ್ನ, ನಗರದವ್ರನ್ನ.
ಹ್ಞೂ ಹ್ಞೂ
ಇವರು ಕಲ್ಲಂಗಡಿ ಮೇಂಟೆನ್ಸ್ ಸರ್ ಅಂತೇಳಿ ಅವರು ನಮ್ಗೆ ತುಂಬ ಹೆಲ್ಪ್ ಆದ್ರಿ.
ಹ್ಞೂ ಎಲ್ಲ ನಿಮಗೆ ಹೇಳ್ಕೊಟ್ರನ್ನ ಯಾವ ಯಾವ ಥರ ಮಾಡಬೇಕು, ಯಾವ ಯಾವ ಥರ ಇಲ್ಲ ಅಂತಂದು?
ಎಲ್ಲ ಥರ ಯಾವ ಡೇಟ್, ಯಾವ ಎಷ್ಟು ದಿನಕ್ಕೆ ಏನು ಔಷಧ ಹಾಕಬೇಕು, ಯಾವ ಗೊಬ್ಬರ ಹಾಕಬೇಕು, ಪ್ರತಿಯೊಂದು ಇಂಚ್ ಇಂಚಾಗಿ ಹೇಳ್ಕೊತ ಬಂದ್ರಿ.
ಹ್ಞೂ ಹ್ಞೂ
ಅವ್ರು ರೂಲ್ಸ್ ಫಾಲೋ ಮಾಡ್ಕೋತ ಕರೆಕ್ಟು ಕರೆಕ್ಟ್ ಮಾಡ್ಕೋತ ಬಂದೀವಿ ರೀ.
ಹ್ಞೂ ಹ್ಞೂ
ಮಾಡ್ಕೋತ ಬರೋಂತಲೇ ಇದು ನಮಗೇನೂ ಇದನ್ನು ತ್ರಾಸು ಅನ್ನಿಸ್ಲಿಲ್ಲ ರೀ. ಅವ್ರು ಮಲ್ಲು ಕೋಟೆ ಅವರು ಇವರಾಗಲಿ ಹಾಂ ಸಲೀಮ್ ಅಂತ ಹೆಲ್ಪ್ ಮಾಡಿದಾರೆ ರೀ.
ಹ್ಞೂ ಸಲೀಮ. ಹ್ಞೂ ಹ್ಞೂ ಹ್ಞೂ
ಹಂಗೆ ನಮ್ಮ ಊರಾಗ ಅಧ್ಯಕ್ಷರಾಗಿರ್ತಕ್ಕಂಥ ವಿಠಲ್ ಲಗ್ಮಣಿ ಅವರು ಫುಲ್ ಹೆಲ್ಪ್ ಮಾಡಿದ್ರು ಅವರು.
ಹ್ಞೂ ಹ್ಞೂ
ಅವ್ರದ್ದು 2 ಎಕರೆ ಪ್ಲಾಟ್ ಇತ್ತು ರೀ.
ಹ್ಞೂ
ಅವರು ನಾವು ಕೂಡ ಹಾಕಿದ್ರು ಸರ.
ಹ್ಞೂ
ಹಾಕಂತಲೇ ಅವ್ರದ್ದು ಈಗ 7 ಲಕ್ಷದಾಗೈತೆ ರೀ ಸರ.
ಹ್ಞೂ
ನಮ್ದು ಒಂದು ಎಕರೆ ಪ್ಲಾಟ್ ಕಟ್ಟಿಂಗ್ ಐತ್ರಿ ಈಗ 4.5 ಲಕ್ಷದಾಗೈತೆ ರೀ.
ಹ್ಞೂ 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 ಹ್ಞೂ.
ಇನ್ನೂ 1 ಎಕರೆ ಐತ್ರಿ, ಇನ್ನೂ ಒಂದು 20 ಟನ್ ಮಾಲ್ ಆಗತ್ತೆ ರೀ.
ಈಗ ಒಂದು ಟನ್ನಿಗೆ ಎಷ್ಟು ಹೊಂಟತನ, ಈಗ ಎಷ್ಟು ಅತಿ ಹೆಚ್ಚು ಲಾಭ ತೊಗೊಂಡಿರತ್ತಂದ ಎಲ್ಲ ಜನ ಹೇಳಾಕತ್ತಾರ.
ಹಾಂ ರೀ.
ಇದನ್ನು ಅತಿ ಹೆಚ್ಚು ಲಾಭ ತೊಗೋಕೆ ನೀವು ಎಷ್ಟು ದಿನ ಕಷ್ಟಪಟ್ರಿ ಮತ್ತು ಇದ್ರ ಹಿಂದೆ ಅಣ್ಣ ಕೊಟ್ಟ ಸಜೆಷನ್ ನೀವು ಹೆಂಗೆ ಪಾಲಿಸಿರ ಅನ್ನೋದು ಸ್ವಲ್ಪ ಜನಕ್ಕೆ ಹೇಳ್ಬೇಕಣ್ಣ. ಯಾಕಂದ್ರೆ ನೀವು ಹೇಳೋದ್ರಿಂದ ಅವರು ತಮ್ಮ ಬೆಳೆನ ಯಾವ ಟೈಪ್ ಬೆಳೆಸ್ಬೇಕು, ಯಾವ ಟೈಪ್ ಇಲ್ಲ ಅನ್ನೋದು ಅವ್ರಿಗೊಂದು ಸ್ವಲ್ಪ ಅರ್ಥ ಆಗುತ್ತೆ. ನೀವು ಎಷ್ಟು ದಿನ ತೊಗೊಂಡ್ರಿ, ಅದಕ್ಕೆ ಯಾವ ಥರ ನೀವು ಕೆಮಿಕಲ್ ನೀವು ಯೂಸ್ ಮಾಡಿದ್ರಿ, ಅದ್ರದ್ದು ಒಂದು ಸ್ವಲ್ಪ ಡೀಟೇಲ್ಸ್ ಹೇಳೋಣ ಜನಕ್ಕೆ.
ಇದು ಸರ ಹೇಳ್ಬೇಕಂದ್ರೆ ಇದು 60 ದಿನಕ್ಕೆ ಕಟಿಂಗ್ ಆಗತ್ತೆ ರೀ. ಇದು ಕಲ್ಲಂಗಡಿ 60 ದಿನಕ್ಕೆ ಕಟಿಂಗ್ ಆಗತ್ತೆ ರೀ.
ಹ್ಞೂ ಹ್ಞೂ
ಇದ್ರದ್ದೆಲ್ಲ ಮಾಹಿತಿ ಅಂದ್ರೆ ಅಲೀಮ್ ಸರ್ ಹೇಳ್ತಾರೆ ಇದ್ರದ್ದು.
ಹ್ಞೂ ಹ್ಞೂ ಹ್ಞೂ
ಅವರ ಹೇಳ್ಯಾರ ನಮಗೆಲ್ಲ. ನಮ್ಗೆ ಅಷ್ಟೊಂದು ಮಾಹಿತಿ ಇಲ್ಲ ರೀ ಇದ್ರೊಳಗೆ. ಕಲ್ಲಂಗಡಿ ಫಸ್ಟ್ ಟೈಮ್ ಅಲ್ಲ, ಏನೂ ಗೊತ್ತಿಲ್ಲ ರೀ ಇದ್ರೊಳಗೆ.
ಹ್ಞೂ ಹ್ಞೂ ಎಲ್ಲ ಅಲೀಮ್ ಸರ್ ಹೇಳೋಣ ನೀವು ಎಲ್ಲ ಮಾಡ್ಕೋತ ಬಂದ್ರ.
ಹಾಂ ಹಾಂ ಎಲ್ಲ ಮಾಡ್ಕೊತ ಬಂದೇವೆ ರೀ.
ಇದು ಯಾವ ತಿಂಗ್ಳ್ನಾಗ ಮಾಡ್ತೀರಣ್ಣ ಆಲ್ಮೋಸ್ಟ್ ಇದನ್ನೆಲ್ಲ ನೀವು ಪ್ಲಾಟ್?
ಇದನ್ನು ಸೆಪ್ಟೆಂಬರ್ ರೀ, ಸೆಪ್ಟೆಂಬರ್ ತಿಂಗಳು 1ನೇ ತಾರೀಕಿಗೆ ಹಾಕೀವಿ ರೀ.
ಹ್ಞೂ ಹ್ಞೂ ಸೆಪ್ಟೆಂಬರಿಂದ ಎಷ್ಟು ತಿಂಗಳಣ್ಣ?
2 ತಿಂಗಳು.
2 ತಿಂಗಳು.
ಸೆಪ್ಟೆಂಬರ್ 20.
ಹ್ಞೂ, ಅಲ್ಲಿಂದ ತಯಾರು ಮಾಡಿ 2 ತಿಂಗಳ ತನಕ ಇದನ್ನೆಲ್ಲ ನೀವು ಕೆಮಿಕಲ್ ಎಲ್ಲ ಯೂಸ್ ಮಾಡಿ ಅವ್ರು ಹೆಂಗೆ ಹೆಂಗೆ ಸಜೆಷನ್ ಕೊಡ್ತಾರೆ ಅದನ್ನೆಲ್ಲ ಮಾಡಿದ ಮೇಲೆ ನಿಮ್ಗೆ ಈ ಥರ ಎಲ್ಲ ಬೆಳೆ ಬಂದತನ.
ಹಾಂ. ಹ್ಞೂ, ಈ ಥರ ಬೆಳೆ ಬಂತು ರೀ.
ಹ್ಞೂ ಹ್ಞೂ ಈಗ ಒಂದು ಟನ್ನಿಗೆ ಎಷ್ಟು ಐತೆ ನಿಮ್ದು ಈಗ?
ಒಂದು ಟನ್ನಿಗೆ 24,000 ಐತ್ರಿ.
24,000 ಈಗ ಯೂಸ್ ಮಾಡಿರಣ. ಓಹೋ, ಈ ಥರ.
ಈ ಥರ ಕಾಯಿ ಬಂದತ್ರಿ ಸೇಫ್ ಇದು.
ಹ್ಞೂ,
ಒಂದು ಕಾಯಿ ಇಲ್ಲ ಅಂದ್ರೆ ಮಿನಿಮಮ್ 6 ಕೆಜಿ ತನಕ ಐತ್ರಿ.
ಈಗಿದೆ 6 ಕೆಜಿ ತನಕ ಬಂದತನ.
ಹ್ಞೂ ರೀ. ಹಾಂ, 4 ಕೆಜಿ ಹಿಡ್ಕೊಂಡು 6 ಕೆಜಿ ತನಕ ಐತ್ರಿ.
ಹ್ಞೂ ಹ್ಞೂ ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾರೆ ರೈತರು ಇಲ್ಲಿ. ಅಲ್ಲಿ ಮುಜಾವರ್ ಅಂತಂದ ನಾಗರಾಳದವ್ರು ಇವ್ರಿಗೆ ರೈತರು ಇವ್ರು ಸದ್ಯಕ್ಕೆ ಇರೋ ಏನು ಮಲ್ಲು ದೊಡ್ಡ ಮನೆ ಅಂತಂದ್ರೆ ರೈತರು ಇವ್ರಿಗೆಲ್ಲ ಹೆಲ್ಪ್ ಮಾಡಿದವ್ರು ಅಲ್ಲಿ ಮುಜಾವರ. ಅದ್ರ ಬಗ್ಗೆ ಹೆಂಗೆ ಹೆಂಗೆ ಇಲ್ಲಿ ಫಸಲು ಬರಾಕ ಇಷ್ಟೆಲ್ಲ ಕಾಯಿ ರೇಟ್ ಬರಾಕ ಹೆಂಗೆ ಹೆಂಗೆ ಕಾರಣ ಆತ ಅನ್ನೋದು ಅವ್ರು ಎಕ್ಸ್ಪ್ಲೇನ್ ಮಾಡ್ತಾರೆ. ಅವ್ರಿಗೆ ಕೇಳ್ತನಂತ ಬರ್ರಿ ಅಣ್ಣ.
ನಮಸ್ಕಾರ ಸರ್.
ನಮಸ್ಕಾರ. ಇದು ಹೆಂಗೆ ಹೆಂಗೆ ಫಸಲು ಬತ್ತು, ಇದ್ರ ಹಿಂದೆ ಏನೇನೋ ಪರಿಶ್ರಮ ಐತಿ, ಮಲ್ಲು ಜಮಖಂಡಿ ಅವ್ರಿಗೆ ಯಾವ ಥರ ನೀವು ಹೆಲ್ಪ್ ಮಾಡಿದ್ರ ಅನ್ನೋದು ಸ್ವಲ್ಪ ನಮ್ಮ ರೈತರಿಗೆ ಅಟ್ ಹೇಳ್ಬೇಕಣ್ಣ.
ಹಾಂ, ಓಕೆ ಸರ. ಇವರು ಮಲ್ಲು ದೊಡ್ಡಮನಿ ಅವರು ಫಸ್ಟ್ನೇಕ ಪರಿಚಯ ಇದ್ದಿಲ್ಲ ಸರ್. ಇವ್ರು ನಮ್ಗೆ ಇವ್ರು ಪರಿಚಯ ಮಾಡಿಕೊಟ್ಟಿದ್ದು ಮಲ್ಲು ಕೋಟಿ ಅವರು. ಹೋದ ಸಲ ಒಂದು ಕಲ್ಲಂಗಡಿ ಪ್ಲಾಟ್ ಮಾಡಿದ್ದೆ ಸರ್ 2 ಎಕರೆ. ಅವ್ರು ಟೋಟಲಿ ಅವ್ರದ್ದು 22 ರೂಪಾಯಿ ರೇಟ್ ಹತ್ತಿತ್ತು ಆಗಿನ ಕಾಲಕ್ಕೆ. ಹೋದ ವರ್ಷ ಟೋಟಲ್ 9.5 ಲಕ್ಷ ರೂಪಾಯಿ ಪಟ್ಟಿ ಕೂತಿತ್ತು ಅದು. ಬೀಳಗಿ ತಾಲೂಕು ಹೈಯೆಸ್ಟ್ ಮಾರೈತಿ ನಮ್ಮ ಊರಾಗ ಸುಣದ ಗ್ರಾಮದೊಳಗೆ ಅಂಥೇಳಿ ಅವ್ರು ಹೇಳಂತಲೇ ಈ ವರ್ಷ ಏನಾಯ್ತು, ಇಲ್ರಿ ಸರ, ನಮ್ದು ಇನ್ನೊಂದು ಪ್ಲಾಟ್ ಮೇಂಟೈನ್ ಮಾಡಿಕೊಡ್ಬೇಕು ನಮ್ಮ ಫ್ರೆಂಡಂದು ಮಲ್ಲು ದೊಡ್ಡಮನಿ ಅನ್ನೋರ್ದು, ಅದಕ್ಕೆ ನೀವು ಬಂದು ಹೋಗ್ಬೇಕು ಸರ್ ಅಂತ ಹೇಳಿದ್ರು.
ಹ್ಞೂ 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 ಹ್ಞೂ
ಓಕೆ ಸರ್, ಯಾಕೆ ಹೊಲಕತ್ತೀರಿ, ಪ್ಲಾಟ್ ಮೇಂಟೈನ್ ಮಾಡಿ ಕೊಡ್ತೀನಿ ಅಂತ ಹೇಳಂತಲೇ ಅವ್ರು ಏನಂದ್ರು, ಇವ್ರನ್ನ ಪರಿಚಯ ಮಾಡಿಕೊಟ್ಟು ಸರ್. ಇವ್ರು ಪರಿಚಯ ಮಾಡಿಕೊಡಂತಲೇ ಅವರು ಮಲ್ಲು ಕೋಟಿ ಅವರು ಅವ್ರದ್ದು 1 ಎಕರೆ ಇತ್ತು, ಅವ್ರದ್ದು ಚಲೋ ಆಗೈತೆ.
ಹ್ಞೂ
ಆದರೆ ಇವ್ರದ್ದು ನಮ್ಮ ಬೀಳಗಿ ತಾಲೂಕೊಳಗೆ ನನಗೆ ತಿಳಿದ ಮಟ್ಟಿಗೆ ಹೈಯೆಸ್ಟ್ ರೇಟಿಗೆ ಈಗ ಈ ವರ್ಷ ಪ್ಲಾಟ್ ಕಟಿಂಗ್ ಆಗೈತೆ ಸರ್.
ಹ್ಞೂ
ಇದು ಪರ್ ಕೆಜಿ 24 ರೂಪಾಯಿ.
ಹ್ಞೂ ಹ್ಞೂ
ಹಾಂ, ಟೋಟಲ್ ಈಗ 1 ಎಕರೆ ಪ್ಲಾಟ್ ಕಟಿಂಗ್ ಮಾಡ್ಯಾರು. ಆಲ್ಮೋಸ್ಟ್ ಈಗ 20 ಟನ್ ಆಗೈತೆ ಸರ್. ನಿನ್ನೆ ಹೋಗಿದ್ದ ಪ್ಲಾಟ 20 ಟನ್ ಆಗೈತಿ.
ಹ್ಞೂ
ಇನ್ನೂ 1 ಎಕರೆ ಕಟಿಂಗ್ ಮಾಡಾಕತ್ತಾರ ಆಲ್ರೆಡಿ ಈಗ.
ಹ್ಞೂ
ಅದನ್ನು ಒಂದು 20-22 ಟನ್ ಆಗ್ಬೋದು ಅನ್ನೋದು ಅಂದಾಜು ಐತೆ ಸರ್.
ಹ್ಞೂ
ಟೋಟಲ್ ಒಂದು 42 ಟನ್ ಕುಂದಿರ್ಬೋದು.
ಹ್ಞೂ
ಮತ್ತು ನಾ ಪ್ಲಾಟ್ ಮೇಂಟೈನ್ ಮಾಡಕ್ಕೆ ಬಂದಾಗ ಸರ್, ಈ ಹುಡುಗನ ಇವ್ರ ತಂದೆಯವ್ರು ಅದಾರ, ಆದ್ರೆ ಅವ್ರ ತಂದೆಯವ್ರಿಗೆ ನಾ ಸಜೆಷನ್ ಮಾಡಕ್ಕೆ ಬರ್ತಾನೆ ಅನ್ನೋದ ಗೊತ್ತಿದ್ದಿದ್ದಿಲ್ಲ.
ಹ್ಞೂ ಹ್ಞೂ
ಇದ ಹುಡುಗನ ಎಲ್ಲ ಮಾಡವ, ನಾ ಯಾವ ಥರ ಗೊಬ್ಬರ ಬಿಡಬೇಕು ಡ್ರಿಪ್ನ್ಯಾಗ, ವಾಟರ್ ಸೊಲೋಬಲ್ ಯಾವ ಥರ ಬಿಡಬೇಕು, ಸ್ಪ್ರೇ ಡಿವಿಷನ್ ಯಾವ್ದು ಹೊಡಿಬೇಕು, ಯಾವ ಯಾವ ಟೈಮ್ಗೆ ಏನು ಮಾಡ್ಬೇಕು ಅನ್ನೋದು ಎಲ್ಲನೂ ಕರೆಕ್ಟಾಗಿ ಮೇಂಟೆನೆನ್ಸ್ ಮಾಡಿ ಈ ರೈತರ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಞೂ ಹ್ಞೂ
ನನ್ನ ಹೆಸರು ತೊಗೊಂಬಂದಾನು, ಅವನ ಹೆಸ್ರು ತೊಗೊಂಡಾನಂತ ನಾನು ಇಷ್ಟು ಹೇಳಕ್ಕೆ ಇಷ್ಟಪಡ್ತೇನೆ ರೀ.
ಅಂದ್ರೆ ನೀವು ಈಗ ದಿನ ದಿನ ಹ್ಞೂ ಹ್ಞೂ ಹ್ಞೂ
ಪ್ರತಿಯೊಂದು ಕಾಯಿನೂ ಕನಿಷ್ಠ 5 ಕೆಜಿಯಿಂದ ಹಿಡ್ಕೊಂಡು 6 ಕೆಜಿ 6.5 ಕೆಜಿ ತನಕ ಸೈಜ್ ಅದು ಐತೆ ಸರ್ ಈಗ ಇದು.
ಸದ್ಯಕ್ಕೆ ಕಾಯಿಗಳನ್ನ ಎಲ್ಲ 5ರಿಂದ 6 ಕೆಜಿ ತನಕ ಬಂದತನ.
ಹ್ಞೂ ಸರ್. ಹ್ಞೂ
ದಿನ ದಿನ ಹೆಂಗೆ ಯಾವ ಥರ ನೀವು ಸಜೆಷನ್ ಕೊಡ್ತಿದ್ರ ನಾವು ಅನ್ನಾಗ ಬಂದು?
ಸರ, ಪರ್ ಡೇ ಫಸ್ಟ್ನ್ಯಾಗ ಅಗಿ ನಾಟಿ ಮಾಡಿದ ಮ್ಯಾಗ ಒಂದು 2 ಸಲ ಡ್ರಂಚಿಂಗ್ ಮಾಡ್ಬೇಕಾಗೈತಿ.
ಹ್ಞೂ ಹ್ಞೂ
ಆಮ್ಯಾಗ ಡ್ರಿಪ್ನ್ಯಾಗ ಗೊಬ್ಬರ ಒಂದು ನ್ಯೂಸ್ ಬಿಟ್ಟು ಒಂದು ನ್ಯೂಸ್ ಡ್ರಿಪ್ನ್ಯಾಗ ಗೊಬ್ಬರ ಕೊಟ್ಕೋತ ಹೇಳ್ಕೊತ ಹೋದಿನಿ ಸರ್.
ಹ್ಞೂ ಹ್ಞೂ
ಸ್ಟೆಪ್ ಬೈ ಸ್ಟೆಪ್ ಇರ್ತಾವೆ. ಗ್ರೋತಿಂಗ್ ಟೈಮ್ ಒಳಗೆ ಅದನ್ನು ಕೊಡಬೇಕು, ಫ್ಲವರ್ ಸೆಟ್ಟಿಂಗ್ ಒಳಗೆ ಅದನ್ನು ಕೊಡಬೇಕು, ಸೈಜ್ ಬರುವತ್ನಾಗ ಏನು ಕೊಡಬೇಕು, ಎಲ್ಲನೂ ಹೇಳ್ಕೊತ ಹೋದಂಗೆ ಆ ವ್ಯಕ್ತಿ ಮಾಡ್ಕೊತ ಹೋದ್ ಸರ್.
ಮಿನಿಮಮ್ ಇದು ಎಷ್ಟು ದಿನ ಪ್ರೊಸೆಸ್ ಆಗುತ್ತೆ ಇದೆಲ್ಲ?
ಇದು ಟೋಟಲಿ ಅಗಿ ಹಚ್ಚಿದ್ ಹಿಡ್ಕೊಂಡು 60 ದಿವ್ಸ ಒಳಗೆ ಕಾಯಿನ ಕಟ್ಟಿಂಗ್ ಆಕತ್ ಸರ್.
ಕಟಿಂಗ್ ಆಕತ್ನ?
ಹ್ಞೂ ಸರ್.
ಹಾಂ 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 ಕಟಿಂಗ್ ಆದ್ಮೇಲೆ ಇದನ್ನೆಲ್ಲ ಪ್ರೊಸೆಸ್ ಮಾಡಿ ತೂಕ ಗೀಕ ಮಾಡಿ ನೀವು ಬೇರೆ ರಾಜ್ಯಕ್ಕೆ ಕಳಿಸ್ತೀರ, ಇಲ್ಲೇ ಕರ್ನಾಟಕ ಒಳಗೆ ಓಡಾಡಿಸ್ತೀರ?
ಸರ್, ಆಲ್ಮೋಸ್ಟ್ ಅಲ್ಲಿ ಹೇಳ್ರಿ, ಈಗ ಜತ್ತದವ್ರು ಇದನ್ನ ಖರೀದಿ ಮಾಡ್ಯಾರ. ಅವರು ನಮಗೆ ತಿಳಿದು ಬಂದ ಮಾಹಿತಿ ಪ್ರಕಾರ ಗೋವಾ, ಮಂಗಳೂರು, ಉಡುಪಿ ಈ ಥರ ಸಮುದ್ರ ದಂಡೆಯಲ್ಲಿ ಹೈಯೆಸ್ಟ್ ಸೇಲ್ ಆಗೋ ಕಾರಣಕ್ಕೆ ಇಷ್ಟು ಖರೀದಿ ಆಗೈತೆ ಸರ್. ಹೈಯೆಸ್ಟ್ ಬೆಲೆಗೆ ಈಗ ಅಲ್ಲಿಗೆ ಎಕ್ಸ್ಪೋರ್ಟ್ ಆಗತ್ತೆ ಸರ್.
ಈಗ ಮಿನಿಮಮ್ ಇವರು ಒಂದು 2-3 ಎಕರೆದಾಗ ಬೆಳೆದಾರತ್ತಂದು ಹೇಳಿದ್ರ ನಾ ಕಲ್ಲಂಗಡಿ. ಮಿನಿಮಮ್ ಇವ್ರಿಗೆ ಎಷ್ಟು ಲಾಭ ಆಗ್ಬೋದು, ಎಷ್ಟು ಇನ್ವೆಸ್ಟ್ ಮಾಡಿದ್ರಿ, ಇದರಿಂದ ರೈತರು ಮತ್ತು ಯುವಕರಿಗೆ ಏನು ಹೆಲ್ಪ್ ಆಗ್ಬೋದನ್ನ?
ಏನಿಲ್ಲ ಸರ್, ಒಂದು ಎಕರೆಕ ಕನಿಷ್ಠ ಇವ್ರದ್ದು ಫಸ್ಟ್ ಟೈಮ್ ಸರ್ ಈಗ ಹಾಕಿದ್ದಿದ್ದು ಪ್ರಪ್ರಥಮ ಬಾರಿಗೆ. ಮಲ್ಚಿಂಗ್, ಡ್ರಿಪ್ ಮತ್ತು ಅವೆಲ್ಲ ಪೈಪ್ಲೈನ್ ಖರ್ಚು ಹಿಡ್ಕೊಂಡು ಒಳಗೊಂಡು 2,20,000 ಆಗೈತೆ ಸರ್. ಈಗ ನಮ್ಮ ಅಂದಾಜ್ ಪ್ರಕಾರ ಒಂದು ಈಗ 11 ಲಕ್ಷ ರೂಪಾಯಿದ ಮಟೀರಿಯಲ್ ಆಗ್ಬೋದು ಇದು.
2 ಲಕ್ಷ ಅಂದ್ರೆ ಏನಿಲ್ಲ ಅಂದ್ರು 9 ಲಕ್ಷ ತನಕ ಲಾಭ ತಗೊಂಡಾರ.
9 ಲಕ್ಷ ತನಕ ಲಾಭ ಆಕತ್ ಸರ್ ಈಗ.
ಎಲ್ಲ ಆಳುಗಳ ಪಗಾರ ಗಿಗಾರ ಎಲ್ಲ ಎಲ್ಲ ತೆಗೆದು 9 ಲಕ್ಷ ತನಕ ಪಗಾರ.
ಎಲ್ಲ ತೆಗ್ದ ಸರ್ ಇದು.
ನೀವು ಹೋದ ಇದ್ರಾಗ ಏನೋ ಕಬ್ಬು ಗಿಬ್ಬು ಹಾಕಿದ್ರಿ, ಲಾಸ್ ಆಗಿದ್ರಿ ಅಂತಂದು ಹೇಳಾಕತ್ತಿರನ. ಇದ್ರಲಿಂದ ನಿಮಗೆ ಏನು ಪ್ಲಾಟು ಇಷ್ಟೆಲ್ಲ ಕಟ್ಟಿಂಗ್ ಆದ್ಮೇಲೆ ನಿಮಗೆಲ್ಲ ಇವರೆಲ್ಲ ಸಜೆಷನ್ ಕೊಟ್ಟ ಮೇಲೆ ನಿಮ್ಗೇನು ಖುಷಿ ಐತನ ಇದ್ರಾಗ?
ಹೇಳ್ಬೇಕಂದ್ರೆ ಸರ್, ಇದ್ರ ಬಗ್ಗೆ ಈಗ ಈ ಟೈಮ್ ಹೇಳ್ಬೇಕಂದ್ರೆ ಫುಲ್ ಖುಷಿ ಐತ್ರಿ. ಯಾಕಂದ್ರೆ ಆದಾಯ ಬಂದತ್ರಿ, ಲಾಭ ಆಗೈತಿ, ಖುಷಿ ಅನಿಸ್ತತಿ. ಲುಕ್ಸಾನ್ ಆಗಿದ್ರೆ ಸ್ವಲ್ಪ ಇದು ಅನಿಸ್ತೈತಿ ರೀ.
ಈಗ ಏನು ಮುಂದಿನ ಸತಾನು ಮತ್ತೀಗ ಏನು ಪ್ಲಾಟ್ಗಳನ್ನ ಹಾಕಿ ಕಲ್ಲಂಗಡಿನ ನೀವು ಬೆಳಿಬೇಕಂತ ಅನ್ಕೊಂಡ್ರು, ಹೆಂಗೆ ಕಬ್ಬನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕಂತ ಮಾಡ್ರಿ?
ಇಲ್ರಿ ಸರ್, ಕಬ್ಬ ಕಡಿಮೆ ಮಾಡ್ಬೇಕಂತ ಅನ್ಕೊಂಡಿವ್ರಿ. ಇದು ಲಾಭ ಆಗೈತಲ್ರಿ, 2 ತಿಂಗಳ ಆದಾಯದೊಳಗೆ ಇಷ್ಟೊಂದು ಲಾಭ ಆಗಕ್ಕೆ ಕಬ್ಬಿನೊಳಗೆ ಚಾನ್ಸ್ ಇಲ್ರಿ. ಇದು 2 ತಿಂಗಳೊಳಗೆ 10 ಲಕ್ಷ ಗಂಟ್ಲೆ ಆದಾಯ ಲಾಭ ಆಗತ್ತಂದ್ರೆ ಇದನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕಂತ ನಮ್ದು ಅಭಿಪ್ರಾಯ ಐತ್ರಿ ಈಗ.
ಸರ, ಇನ್ನೊಂದು ಕ್ವಶನ್ ನಿಮಗೆ ನಾ ಕೇಳಬೇಕು. ಇದಕ್ಕಿಂತ ಮುಂಚೆ ನೀವು ಎಲ್ಲರ ಯಾವ್ದಾರ ರೈತರದ್ದು ಹೊಲಗಳನ್ನ ಈ ಥರನ ಲಾಭ ತಂದು ಕೊಟ್ರೇನು?
ಹಾಂ, ಹೌದು ಸರ್. ಇದ ಗ್ರಾಮದ ನಮ್ಮ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಸುನುಗ ಅವರ ಅಧ್ಯಕ್ಷರಾದಂಥ ವಿಠಲ್ ಲಗ್ಮಣಿ ಅವ್ರ ಪ್ಲಾಟ್ ಇದ ಜಸ್ಟ್ 4 ದಿವಸದಿಂದ ಕಟಿಂಗ್ ಆಗಿದೆ ಸರ್.
ಅವ್ರನ್ನೂ ಇಲ್ಲೇ ಕರ್ಸಿರಿ ನೀವು.
ಹ್ಞೂ ಸರ್.
ಇಲ್ಲಿ ಬರ್ರಿ ಸರ್, ಒಂದು 2 ನಿಮಿಷ. ನೀವು ವಿಡಿಯೋದಾಗ ಕಾಣ್ಸಾಕತ್ರಿ, ಬರ್ರಿ. ಹಾಂ, ಹೇಳ್ರಿ ಸರ್.
ನಮಸ್ಕಾರ.
ಹಾಂ, ಯಾರು ನಿಮಗೆ ಲಾಭ ತಂದು ಕೊಟ್ಟಾರತ್ತಂದ ಹಿಂಗೆಲ್ಲ ಭಾಳ ಎಕ್ಸ್ಪ್ಲೇನ್ ಮಾಡಾಕತ್ತಾರ. ಇದ್ರ ಬಗ್ಗೆ ನೀವು ಒಟ್ಟು ಹೇಳ್ರಿ ಸರ್, ನಿಮ್ದು ಎಕ್ಸ್ಪೀರಿಯನ್ಸ್.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವಿಠಲ್ ಲಗ್ಮಣಿ ಅಂತ, PKPS ಅಧ್ಯಕ್ಷರು ಸುನಾಗ. ಈಗ ನಮ್ಮದು 2 ಎಕರೆ ಇದೆ ಸರ್. ಪ್ಲಾಟ್ ಕಟ್ಟಿಂಗ್ ಆಗಿ 4 ದಿವಸ ಆಯ್ತು ಇವಾಗ. ಅಲೀಮ್ ಸಾಹೇಬ್ ಮುಂಜಾವರು ಆಯ್ತು ಮತ್ತು ಮಲ್ಲು ಕೋಟೆ ಅವ್ರು ಆತ್ರಿ. ಇವು ನಮ್ಮದು ಮೇಂಟೆನೆನ್ಸ್ ಹೇಳಿಕೊಟ್ಟರು sir. First of all thanks ಹೇಳ್ಬೇಕಂದ್ರೆ ಮಲ್ಲು ಅವ್ರಿಗೆ ಸರ್ ಫಸ್ಟಿಗೆ. ನಾವು ಫಸ್ಟಿಗೆ ಒಂದು ಸಲ ಊರಾಗ ಹೋಗಿ ಭೇಟಿ ಆದಾಗ ಮಲ್ಲು ಅವ್ರು ನಮ್ಮದು ನಾವು ಕಲ್ಲಂಗಡಿ ಹಾಕೋದು ಮಾಡೀವಿ. ಮತ್ತು ನಮ್ಮ ದೊಡ್ಡ ಮನೆಯವರು ಮಲ್ಲು ದೊಡ್ಡ ಮನೆ ಮತ್ತು ನಾನು ಹೋಗಿ ಅವ್ರನ್ನ ಭೇಟಿ ಆದೆವು ರೀ. ಭೇಟಿ ಅಂತಲೇ ಹಾಕ್ರಿ ನಾ ಅಂತಲೇ ನಮ್ಗೆ ಗೊತ್ತಿಲ್ಲ ರೀ ನಾ ಏನೂ ಅದು, ನೀವು ಅದನ್ನ ಅದ್ರ ಬಗ್ಗೆ ಮಾಹಿತಿ ಹೇಳಿದ್ರೆ ಮಾತ್ರ ಹಾಕೋರು, ಮತ್ತು ಡೈಲಿ ನಮ್ಗೆ ಬಂದು ಹೇಳಬೇಕು ಅಂತ ಹೇಳಿದಾಗ ಅವ್ರು ನಮ್ಮ ಮಾತಿಗೆ ಅವ್ರು ಒಪ್ಕೊಂಡು ಯಾಕೆ ಆಗೋಲ್ಲಕ್ರಿ ಅಂತ ಕೇಸಿಂದ ನಮ್ಮ ಪ್ಲಾಟಿಗೆ ಬಂದೆಲ್ಲ ಇದು ವಿಸಿಟ್ ಮಾಡಿ ನಮ್ಮದೆಲ್ಲ ಕಲ್ಟಿವೇಷನ್ ಎಲ್ಲ ಮಾಡಿ ಯಾವ ರೀತಿಯಾಗಿ ಮಾಡಬೇಕು, ಮಲ್ಚಿಂಗ್ ಪೇಪರ್ ಯಾವ ರೀತಿ ಹಾಕಬೇಕು, ಹೋಲ್ ಹೆಂಗೆ ಹಾಕ್ಬೇಕು, ಮಣ್ಣು ಹೆಂಗೆ ಹಾಕಬೇಕು, ಎಲ್ಲ ಥರ ನಮಗೆ ಸಜೆಸ್ಟ್ ಹೇಳಿದ್ರಿ. ಹೇಳಿ ಕೇಸಿ ಆಮೇಲೆ ಅಗಿನೂ ಆರ್ಡ್ರ್ ಮಾಡಿ ಕೇಸಿಂದ ತರಿಸಿದೀವಿ. ತರಿಸಿ ಒಂದು ಎರಡು ನಮ್ಮ ಹೊಲ್ದಾಗ ಅಂಕರ ಹಾಕಿ, ನಮ್ಮ ಹೊಲ್ದ ನಾನು ಎಕ್ಸ್ಪೀರಿಯನ್ಸ್ ಹೇಳ್ತಾ ಇದ್ದೀನಿ. ನಾ ಹಾಕಿದ ದಿವಸನೇ ಸಿಕ್ಕಾಪಟ್ಟೆ ಮಳೆ ಹೊಡಿತು ಸರ್. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಹೆವಿ ರೇನ್ ಆಯ್ತು ಅವತ್ತು. ನನಗೆ ಒಮ್ಮೆಗೆ ಭಯ ಆಗಿಬಿಡ್ತು ಅವಾಗ. ಏನು ರೀ ಮಲ್ಲೋರು ಹಿಂಗಾಯ್ತು ನಮ್ಮ ಪ್ಲಾಟ್ ಎಲ್ಲ ಚುಕ್ಕಿ ಬಂದ್ಬಿಟ್ಟು ತೆಲಿಗೆ ರೀ. ಅವಾಗ ಮಲ್ಲೋರು ಕರೆಸಿ, ಮಲ್ಲೋರು ಏನು ಮಾಡಿದ್ರು ಅವಾಗ, ಇಲ್ಲಿ ಬ್ಯಾಡ್ರಿ, ನಾವು ಅಷ್ಟು ನಮ್ಮ ನಮ್ಮ ಮುಖ್ಮಿಲಿ ನಾವು ಮಾಡಿದ್ರೆ ಮೇಂಟೆನೆನ್ಸ್ ಮಾಡಿದ್ರೆ ಆಗುಲ್ಲ ಇದು. ಇಲ್ಲಿ ಅಲಿಮ್ ಮುಜಾವರ್ ಅದಾರ, ನಗರದವ್ರು ಅದಾರ, ಅವ್ರು ಕರೆಸ್ತೀನಿ, ಅವ್ರಿಗೂ ಒಟ್ಟು ಏನಾರ ಕೊಟ್ಟು ಕೇಸಿಂದ ಅವರು ಒಟ್ಟು ಇದು ಕರೆಸಿ ಅವ್ರ ಸಜೆಷನ್ ತೊಗೊಳಂದ್ರ ಅವರು. ಆಯ್ತು ರೀ ಕರೆಸ್ರಿ ಅಂತಲೇ ಅಲಿಮ್ ಸಾಹೇಬ್ರು ಮುಜಾವರ್ ಅವ್ರು ಕರೆಸಿ ಕೇಸಿಂದ ಅವಾಗಿದ್ದ ಅವ್ರು ನಮ್ಮ ಪರಿಚಯ ರೀ ಅವರು.
ಓಕೆ ಅಲೀಮ್ ಸರ್, ಇದ್ರ ಬಗ್ಗೆ ನಿಮ್ಮದು ಮೊದ್ಲಿಂತನೂ ಏನು ಆಸಕ್ತಿ ಇತ್ತು ಏನು? ಮೊದಲು ಎಲ್ಲರ ನೀವು ಎಜುಕೇಷನ್ ಮುಗಿಸಿದ್ರು, ಅದ್ರ ಬಗ್ಗೆ ಒಂದು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿರಿ. ಮೈಕ್ ಕೊಡ್ರಿ ಸರ್ ಆಟ.
ಏನಿಲ್ಲ ಸರ್, ಎಜುಕೇಷನ್ ಅಂತೂ ಏನು ಮುಗಿಸಿಲ್ಲ ನಂದು. PUC complete, degree ಮುಗಿಸಿದ್ದೀನಿ, BA. ಮೂಲತಃ ನಾ ಕೃಷಿಕರ ಮನೆತನ. ನಮ್ಮ ಅಪ್ಪಾರು ಅದು ನಮ್ಮ ಅಪ್ಪಾರು ನಾವು 2008 2009ರಾಗಿಂದ ಕಲ್ಲಂಗಡಿ ಬೆಳ್ಕೊತ ಬಂದೆವು ನಮ್ಮ ಗ್ರಾಮದೊಳಗೆ, ನಮ್ಮ ಹೊಲದೊಳಗೆ. ಅವಾಗಿಂದನೂ ಇದ್ರ ಬಗ್ಗೆ ಐಡಿಯಾ ಮತ್ತು ಅದ್ರ ಸಂಬಂಧ ಇದ್ರದ್ದು ಟೋಟಲಿ ಬ್ಯಾಲೆನ್ಸ್ಮೆಂಟ್ ನನಗೆ ಕೊಟ್ಟಿದೆ ಸರ್. ಸ್ಪ್ರೇ ಡಿವಿಷನ್ ಆಗಲಿ ಮತ್ತು ವಾಟರ್ ಸೊಲ್ಯೂಬಲ್ ಡಿವಿಷನ್ ಆಗಲಿ, ಅದರಿಂದ ಇದು ಇನ್ಸ್ಪಿರೇಷನ್ ಆಗೈತೆ ಸರ್.
ಓಕೆ ಸರ್, ಕಲ್ಲಂಗಡಿ ಒಂದ ನೀವು ಎಕ್ಸ್ಪ್ಲೇನ್ ಮಾಡ್ತಿರೋ, ಜನಕ್ಕೆ ಹೇಳ್ಕೊಡ್ತೀರಿ, ಮತ್ತು ನಿಮ್ಮ ಕಡೆ ಬೇರೆ ಬೇರೆ
ಸರ್, ಟೋಟಲಿ ಎಲ್ಲಾ ಕ್ರಾಪಿಗೆ ನಾ ಸಜೆಷನ್ ಮಾಡ್ತೀನಿ.
ಸಜೆಷನ್ ಮಾಡ್ತೀರಿ ಯಾವುದಾದ್ರು?
ಯಾವ್ದಾದ್ರು ಮಾಡ್ತಾರೆ ಸರ್. ಎಲ್ಲಾ ಬೆಳೆಗಳಿಗೂ ಬೇಕಾದಲ್ಲಿ ಕರೆದ್ರು ನಾ ಬಂದು ಸಜೆಷನ್ ಮಾಡಿ.
ಎಲ್ಲಿ ಎಲ್ಲಿ ಬೇಕಾದಲ್ಲಿ ನೀವು ಕರೆದ್ರು ಅದ್ರದ್ದೇನು ಫೀಸ್ ನೀವು ಇನ್ಕ್ಲೂಡ್ ಮಾಡ್ತಿರೋ?
ಇನ್ಕ್ಲೂಡ್ ಮಾಡ್ತೇವೆ ಸರ್.
ಮಾಡ್ತಿರೋ ನೋಡಿ, ರೈತರಿಗೆ ಕಡಿಮೆ ರೇಟ್ದಾಗ ನೋಡಿ ಒಂದ್ ಸ್ವಲ್ಪ ಇದನ್ನ ಮಾಡ್ಕೊಡ್ತೀರ ಅಂದಂಗ.
ಕಡಿಮೆ ರೇಟ್ದೊಳಗೆ ಆಗಬೇಕು. ಮತ್ತೆ ಈಗ ಈ ಪ್ಲಾಟ್ ಅದು ನೋಡಿದ್ರೆ ಸರ್, ಹಳಿ ಪ್ಲಾಟ್ ನೋಡಿದ್ರೆ ಇದು ಇವರು ನಮ್ಮ ಅಧ್ಯಕ್ಷರದಾತು, ಈ ಮಲ್ಲು ದೊಡ್ಡಮನಿ ಆತು, ರೀಸನೇಬಲ್ ಒಳಗೆ ಪ್ಲಾಟ್ ಕಟಿಂಗ್ ಆದಂಗೆ ಸರ್ ಈಗ.
ಕಟಿಂಗ್ ಆದಂಗ.
ಯಾಕಂದ್ರೆ ಈ ವಾತಾವರಣ ಮತ್ತೆ ಈಗ ಈ ವರ್ಷ ಅತಿಯಾಗಿ ಮಳೆನೂ ಆಗೈತೆ ಸರ್. ಮಳೆ ಆದ ಸಂಬಂಧ ಸ್ವಲ್ಪ ಹೆಚ್ಚು ಖರ್ಚಾಗಿರ್ಬೋದು, ಅರೆ ರೀಸನೇಬಲ್ ರೇಟ್ ಒಳಗೆ ಎಲ್ಲಾ ಪ್ಲಾಟ್ಗಳು ಮೇಂಟೆನೆನ್ಸ್ ಮಾಡಿಕೊಡ್ತೀವಿ.
ಸರ್ ಏನೋ ಮಾತಾಡ್ತ ಅನ್ನಕತ್ತಾರ, ಕೊಡ್ರಿ ಅಟ.
ಕೃಷಿ ಅಂದ್ರೆ ಸರ್ ಇದು ನಮ್ದು ನಿಸರ್ಗದ ಇದೆ ಒಂದು ಇದು ಒಡನಾಟ ಆಯ್ತು, ಮತ್ತು ಆಮೇಲೆ ಅದ್ರದ್ದು ಹೋರಾಟ ಗೊತ್ತ.
ಒಳನಾಟ. ಹೋರಾಟನ.
ಹಾಂ ಸರ್, ನಮಗೆ ನಾವು ಹಾಕಿದಾಗ ಇವ್ರಾಯ್ತು, ನಮ್ಗೆ ಪ್ಲಾಟ್ ಆಯ್ತು ಸರ್. ಈ ವರ್ಷ ನಮಗೆ ಸಿಕ್ಕಾಪಟ್ಟೆ ವಾತಾವರಣ ನಮ್ಗೆ ಒಂದಿಟ್ಟು ಕೈ ಹಿಡಿದಿಲ್ಲ.
ಕೈ ಹಿಡಿದಿಲ್ಲ ಬಿಡ್ರಿ, ಮಳಿ ಮೇಲೆ ಮಳಿ ಆಗೈತಿ.
ಮೇಂಟೈನ್ ಮಾಡಿದೇವೆ ಸರ್ ಇದನ್ನ ಪ್ಲಾಟ್. ಈ ಪ್ಲಾಟ್ ಮೇಂಟೈನ್ ಮಾಡ್ಬೇಕಾದ್ರೆ ಎಷ್ಟು ಕಷ್ಟ ಬಿಟ್ಟೇವೆ ಸರ್. ನಮ್ಮ ಹಗಲಿ ರಾತ್ರಿ ಅನ್ನೋದು ಇಲ್ಲೇ ಕೂತೀವಿ ಸರ್.
ಮತ್ತೆ ಇಷ್ಟೆಲ್ಲ ನಿಮ್ಗೆ ಸಜೆಷನ್ ಕೊಟ್ಟ ಮೇಲೆ ಮಳಿ ಗಿಳಿ ಆದಾಗ ನೀವು ಏನು ಯಾವ ಥರ ತಲೆ ಓಡಿಸಿದ್ರಿ?
ಅದೇ ಸರ್, ಅವ್ರನ್ನ ಕರ್ಸೋದು ಮತ್ತೆ ಬೆಳಗ್ಗೆ ಫೋನ್ ಸರ್ ಹಿಂಗಾಗೈತೆ ರೀ, ನಾವೆಲ್ಲ ಪ್ಲಾಟ್ ಚೆಕ್ ಮಾಡ್ಬೇಕ್ರಿ, ಏನಾರ ಆಗಿರ್ಬೇಕು ಸರ್, ಹಿಂಗಾಗೈತೆ ಫಂಗಸ್ ಮತ್ತು ಏನು ಮತ್ತು ನಮ್ಗೆ ಗೊತ್ತಾಗ್ತಾ ಇಲ್ಲ.
ಸರ್, ಆ ಟೈಮ್ದಾಗ ನೀವು ಯಾವ ಥರ ಸಜೆಷನ್ ಕೊಡ್ತೀರಿ? ಮಳಿ ಗಿಳಿ ಆದಾಗ ಫಂಗಸ್ ಬಂದತ್ತು ಏನು ಮಾಡೈತಿ, ಆ ಟೈಮ್ದಾಗ ರೈತರಿಗೆ ಯಾವ ಥರ ಸಜೆಷನ್ ಕೊಡ್ತಿದ್ರಿ?
ಏನಿಲ್ಲ ಸರ್, ಬೆಳಿಗ್ಗೆ ಎದ್ದುಗಳೇ ಬರ್ತಿದ್ನಿ, ನೋಡ್ತಿದ್ನಿ ಡಿಸೀಸ್ ಯಾವ ಥರ ಇರ್ತಿತ್ತು, ಏನು ಫಂಗಲ್ ಇತ್ತು, ಏನೋ ಇತ್ತು, ಮತ್ತೆ ಏನು ಇದ್ದಾಗ ಅದನ್ನ ನೋಡ್ಕೊಂಡು ಅದಕ್ಕೆ ಯಾವ ಥರ ಔಷಧ ಹತ್ತತ್ ಅವ್ರಿಗೆ ಬರ್ದು ಕೊಡ್ತಿದ್ದೀನಿ ಸರ್.
ಒಟ್ಟು ನಿಮ್ಮನ್ನ ಒಟ್ಟು ಕೈ ಹಿಡಿತಿದ್ರು ರೈತರನ್ನ ಒಟ್ಟು ಅವ್ರು ಹೆಂಗೋ ಏನೋ ಇದ್ರು ಒಟ್ಟು ಬಂದ್ರೆ ಫೋನ್ ಹಚ್ಚಿದ್ರ ಅಂದ್ರೆ ನಿಮಗೆ ಅವ್ರು ಬಂದು ಈ ಥರ ಸಜೆಷನ್ ಕೊಟ್ಟು ಹಿಂಗೆ ಮಾಡ್ರಿ ಹಂಗೆ ಮಾಡ್ರಿ ಅಂತಂದು ನಿಮಗೆ ಎಲ್ಲ ಹೇಳ್ಕೊಡ್ತಿದ್ರು ಅಂದಂಗೆ ಆಯ್ತು.
ಹೇಳ್ತಿದ್ರು ಸರ್. ನಮ್ದು ಅಂಕ್ರ ಇವ್ರದ್ದು ನನ್ಕಿಂತ ಚೆನ್ನಾಗಿ ಬಂದ ಸರ್ ಮಲ್ಲುಂದು.
ಮಲ್ಲೊಂದ್ರಿ.
ಹಾಂ ರೀ. ನಮ್ಮದು ಸ್ವಲ್ಪ ವಾತಾವರಣ ಸೆಟ್ ಆಗಲ್ಲ ಸರ್ ನಮ್ಮದು.
ಹೌದು, ಮಳಿ ಗಿಳಿ ಇತ್ತು ಸರ್ ಆ ಟೈಮ್ದಾಗ.
ಆ ಟೈಮ್ದಾಗ ಮಳಿ ಇತ್ತು ಸರ್. ಸೆಟ್ ಆಗಲ್ಲ. ಇವ್ರದ್ದು ಚೆನ್ನಾಗಿ ಕೂತಿದೆ. ನಂದು 2 ಕೆಜಿ 2 ಎಕರೆಗೆ ಸರ್ 3.5 ಕೆಜಿಯಿಂದ ಹಿಡ್ಕೊಂಡು 5 ಕೆಜಿ ತನಕ ಇತ್ತು ನಮ್ಮದು.
3.5ರಿಂದ 5 ಕೆಜಿ ತನಕ ನಿಮ್ದು ರೇಟ್ ಬಂದೈತೆ ರೀ.
ರೇಟು 22 ರೂಪಾಯಿ ಪರ್ ಕೆಜಿ ಸರ್ ನಮ್ಮದು.
ಹ್ಞೂ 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 ಹ್ಞೂ
ಒಟ್ಟು ಟೋಟಲ್ ನಂದು ಫಸ್ಟ್ ಕಟಿಂಗ್ 28 ಟನ್ ಆಗಿದೆ. ಸೆಕೆಂಡ್ ಕಟಿಂಗ್ 6.5 ಟನ್ ಆಗಿದೆ ಸರ್.
6.5 ಟನ್. ನಿಮ್ದನ ಮಲ್ಲು ಅನ್ನ ದೊಡ್ಡ ಮನಿಯವರು ಫಸ್ಟ್ ನಿಮ್ದು ಕಟ್ಟಿಂಗ್ ಎಷ್ಟು ಆಗೈತೆ? ನಮ್ಮ ಮೊನ್ನೆ ನಿನ್ನೆನ ಮೊನ್ನೆ ಕಳ್ಸಿರತ್ತಂದ್ರಿ, ನಿಮ್ದು ಎಷ್ಟು ಟನ್ ಆಗೈತೆ ನಾ ಈಗ?
ಸರ್, ಈಗ 1 ಎಕರೆ ಕಟಿಂಗ್ ನಮ್ದು 20 ಟನ್ ಆಗೈತ್ರಿ ಸರ್.
ಈಗ ಮೊನ್ನೆದನ?
20 ಟನ್ ಆಗೈತ್ರಿ. ಇನ್ನೂ 1 ಎಕರೆ ಐತ್ರಿ.
ಇನ್ನೊಂದು ಎಕರೆ ಐತಿ.
ಇವತ್ತು ಕಟಿಂಗ್ ಮಾಡತ್ತಾರ ಸರ್ ಅದನ್ನ. ಅದು 20 ಟನ್ ಅಂದಾಜ್ ಐತ್ರಿ ನಮ್ದು.
ಅಂದಾಜ್ ತಕ ಬರ್ಬೋದು ಅನ್ನೋದು ಲೆಕ್ಕ ಐತಿ.
ಐತ್ರಿ.
ಇದರಿಂದ ನಿಮಗೆ ಭಾಳ ಖುಷಿ ಐತೆ ಅಂದಂಗೆ ಆತ್ನ.
ತುಂಬಾ ಖುಷಿ ಆಗೈತ್ರಿ. ಕಬ್ಬಿನೊಳಗೆ ಇಷ್ಟು ಆದಾಯ ತೆಗ್ದಿಲ್ರಿ ಒಮ್ಮೆ ನಾವು. ಕಡಿಮೆ ಟೈಮ್ದೊಳಗೆ ಸಿಕ್ಕಾಪಟ್ಟಿ ಲಾಭ ಆಗೈತ್ರಿ.
ಈಗ ನಿಮ್ಮ ಮನ್ಯಾಗ ಫ್ಯಾಮ್ಲಿ ಒಳಗೆ ಏನ್ರ ಅಂತಿದ್ರನ್ನ ನಿಮಗೆ, ಏ ಅದನ್ನೇ ಮಾಡ್ತಿ ಬಿಡು, ಅದ್ ನೀ ಮತ್ತೆ ಕಬ್ಬ ಕಂಟಿನ್ಯೂ ಮಾಡ್ಕೊಂಡು ಹೋಗು, ನಿನಗೆ ಅದ್ರ ಬಗ್ಗೆ ನಾಲೆಜ್ ಇಲ್ಲ, ಏನೂ ಇಲ್ಲ, ಅದನ್ನ ಎದಕ್ಕೆ ಮಾಡ್ತಿದ್ದತ್ ಏನೋ ಮನ್ಯಾಗ ಅಂತಿದ್ರನ್ನ?
ಫಸ್ಟ್ ಟೈಮ್ ಅಂದ್ರೆ ಇದು ನಮ್ಗೆ ನಿನಗೇನು ಮಾಹಿತಿನ ಗೊತ್ತಿಲ್ಲ, ಹೊಲಾಗ ಏನು ಗೊತ್ತಿಲ್ಲ ನಿನಗೆ, ಇದನ್ನ ಯಾಕೆ ಮಾಡಾಕತ್ತಿ, ಲುಕ್ಸಾನತಿ ಆತ, ನಾವು ಸಣ್ಣ ರೈತರು ಭಾಳ ನಷ್ಟದೊಳಗೆ ಬರ್ತೀವಿ ನೋಡಿ, ಮತ್ತೆ ಹೆಂಗೆ ಮಾಡ್ತೀವಿ ಅಂತ ಅಂತಿದ್ರಿ ಅವರು. ಇಲ್ಲ, ಈ ಸತ್ತ ನಮಗೂ ಮಾಡ್ಬೇಕಂತ ಭಾಳ ಇಂಟ್ರೆಸ್ಟ್ ಇತ್ತು ಇದ್ರೊಳಗೆ. ಇಂಟ್ರೆಸ್ಟ್ ಇತ್ತು, ಮಾಡೋದು ಪ್ರಯತ್ನ ಮಾಡ್ತೀನಿ, ಲಾಭ ಆಗೋದು ಬಿಡೋದು ಮುಂದೆ ದೇವ್ರ ಇಚ್ಛೆ ಅಂತ ಹೇಳಿ ಮಾಡಿದೆವು ಸರ್. ಅದಕ್ಕೆ ಪ್ರತಿಫಲ ಆಗೈತ್ರಿ, ಲಾಭ ಆಗೈತಿ, ಖುಷಿ ಆಗೈತಿ. ಈಗ ತುಂಬಾ ಮಾಲ್ನು ಹೊಂಟದ್ರಿ.
ಈಗ ಮತ್ತೆ ಯಾರ ಈಗ ಯುವಕರಿಗೆ ಏನು ಹೇಳ್ಬೇಕಂತ ಮಾಡ್ತೀನಿ? ಈಗ ಏನೋ ಸಾರಿಗಿಲಿರ ಹೊಲ ಇರ್ತೈತಿ, ಮಂಡಿ ಏನೋ ಒಂದು ಬೆಳ್ಕೋತ ಕೂತಿರ್ತಾರ, ಅವ್ರ ಬಗ್ಗೆ ಏನು ಹೇಳ್ತೀನಿ, ಅವ್ರಿಗೆ ಏನು ಸಜೆಷನ್ ಕೊಡ್ತಿ?
ಯುವಕರು ಹೇಳ್ಬೇಕಂದ್ರೆ ಈಗ ಎಲ್ಲಾ ಯುವಕರು ನಮ್ಮ ಒಂದೇ ಥರ ಇರಂಗಿಲ್ಲ ರೀ ಮೈಂಡ್. ಒಬ್ರು ಮನಸ್ಸು ಕೊಟ್ಟ ಹೊಲ್ದಾಗ ಕೆಲಸ ಮಾಡ್ತಿರ್ತಾರೆ, ಇನ್ನೊಬ್ಬರು ಇನ್ನೊಬ್ಬರು ನೋಡಿ ಮಾಡ್ತಿರ್ತಾರೆ. ಮನಸ್ಸು ಕೊಟ್ಟು ಮಾಡಿದವ್ರಿಗೆ ಪ್ರತಿಫಲ ಸಿಗ್ತೈತಿ, ಹಂಗ ಇನ್ನೊಬ್ಬರು ನೋಡಿದ ಮಾಡಿದವ್ರಿಗೆ ಅವ್ರಿಗೆ ನಷ್ಟ ಆಕಿರ್ತೈತಿ. ಆ ಥರ ಮಾಡಬಾರ್ದ್ರಿ. ಹೊಲ್ದಾಗ ಪೀಕ್ ಮಾಡೀವಿ ಅಂತೇಳಿ ನಮಗೂ ಆದಾಯ ಸಿಗತ್ತೆ ಅಂತೇಳಿ ಊರಾಗ ಅಡ್ಡಾಡಿದ್ರೆ ಲಾಭ ಆಗೋದಿಲ್ಲ.
ಹೌದು ಬಿಡ.
ಇಲ್ಲೇ 24 ಗಂಟೆನೂ ಕುತ್ಕೊಂಡ ಏನು ಆಕೈತಿ ಏನು ಬಿಡ್ತೈತಿ ಎನಿ ಟೈಮ್ ನೋಡ್ಕೊಂಡ ಅವ್ರಿಗೆ ಯಾರು ಸರ್ ಇರ್ತಾರ ಅವ್ರಿಗೆಲ್ಲ ಮೆಸೇಜ ತಿಳಿಸ್ತಿರ್ಬೇಕು ನಾವು. ಅವರು ಅದಕ್ಕೆ ಸಜೆಷನ್ ಹೇಳ್ತಿರ್ತಾರೆ ನಮ್ಗೆ.
ಒಟ್ಟು ಹಿಂಗೆ ಮಾಡ್ರಿ ಹಂಗೆ ಮಾಡ್ರಿ ಅಂತಂದು ಹೇಳ್ತಿರ್ತಾರ.
ಅಂತ
ಇದ್ರ ಮೇಲೆ ಆ ಲೆಕ್ಕದ ಮೇಲೆ ನೀವು ಹೋಗಿ ಇದನ್ನೆಲ್ಲ ಬೆಳೆ ಎಲ್ಲ ತೊಗೊಂಬಂದಿರ ಅಂದಂಗೆ ಆಯ್ತು. ಓಕೆ ಓಕೆ ಸರ್, ಅಟ್ ಏನೋ ಮಾತಾಡ್ತಾರ ಅವ್ರಿಗೆ ಕೊಡ್ರಿ.
ಈ ಕಲ್ಲಂಗಡಿ ಬೆಳೆ ಅಂದ್ರೆ ಸರ್ ಇದು ಒಂದು ಮಗು ಇದ್ದಂಗೆ ಇದು. ಒಂದು ಮಗುವಿನ ಲಾಲನೆ ಪಾಲನೆ ಯಾವ ರೀತಿ ಮಾಡಬೇಕು ಆ ರೀತಿಯಾಗಿ ಸ್ಟೆಪ್ ಬೈ
ಈಗ ಮುಂಜಾನೆ ಹೇಳಾನ ಹೆಂಗೆ ನಾವು ಖುಷಿಗಳು ಜಳಕ ಹೆಂಗೆ ಮಾಡ್ತೀವಿ, ಸಬ್ಕಾರ ಹೆಂಗೆ ಹಚ್ತೀವಿ, ಆ ಟೈಪ್ ನೀವು ಇದನ್ನೆಲ್ಲ ಬೆಳೆಯನ್ನ ನೋಡ್ಕೋಬೇಕು.
ಇವು ಬೆಳಗ್ಗೆ ಎದ್ದ ಸಾಯಂಕಾಲ 8 ಮಟನೂ ಇರುತ್ತೆ ಜೋಪಾನ ಜತನ ಮಾಡ್ಬೇಕು ಸರ್ ಅದನ್ನು. ಅಂದಾಗ ಇದು ನಮ್ಗೆ ಕೈ ಹಿಡಿತೈತ್ರಿ.
ಕೈ ಹಿಡಿತೈತ್ರಿ.
ಇಲ್ಲಿಕಂದ್ರೆ ಆಗೋಲ್ಲ ಸರ್ ಇದು. ಯಾರು ಅದನ್ನ ಏನದ ಅಲರ್ಜಿ ಮಾಡಿದ್ರೆ ಸರ್, ಅದು ಏನಾದರೂ ಇದನ್ನ ಕೇರ್ಲೆಸ್ ಮಾಡಿದ್ರೆ, ಹಾಂ, ಇದೇನು ಕೇರ್ಲೆಸ್ ಮಾಡಿದ್ರೆ ನಮ್ಮನ್ನ ಕೇರ್ಲೆಸ್ ಮಾಡುತ್ತದ.
ಕೇರ್ಲೆಸ್ ಮಾಡಿದ್ರೆ. ಓಕೆ.
ಅದ ಸರ್ ನಾವು ಹೇಳೋದು.
ಈಗ ರೊಕ್ಕ ಹಾಕಿರ್ತೀರಿ, ಕಷ್ಟಪಟ್ಟು ಏನೋ ಒಂದು.
ಮಾರುಕಟ್ಟೆಯನ್ನು ಸ್ವಲ್ಪ ಸ್ಟಡಿ ಮಾಡ್ಬೇಕು ಸರ್ ಅದನ್ನು. ಅಂದಾಗ ನಮಗೆಲ್ಲ ಕೈ ಹಿಡಿಯಕ್ಕೆ ಸರ್ ಇದಾಗತ್ತೆ ಸರ್ ಇದನ್ನೆಲ್ಲ. ಮಾರುಕಟ್ಟೆಯನ್ನು ಮೊದಲು ಅರ್ಕೋಬೇಕು. ಅರ್ಥಕೊಂಡು ಯಾವ ಕಾಲಕ್ಕೆ ಯಾವ್ದು ಬೆಳೆ ಹಾಕಿದ್ರೆ ಸೂಕ್ತ, ಯಾವ್ದ್ರ ಯಾವ ಟೈಮ್ದಾಗ ಏನು ಮಾರ್ಕೆಟ್ ಇರುತ್ತೆ, ಅದನ್ನೆಲ್ಲ ವಿಚಾರ ಮಾಡ್ಬೇಕು ಸರ್ ಅದನ್ನ.
ವಿಚಾರ ಮಾಡ್ಬೇಕು. ಈಗ ನೀವು ಮಾರ್ಕೆಟ್ ಈಗ ಬೇರೆ ಬೇರೆ ಕಡೆ ಒಂದೊಂದು ರೇಟ್ ಇರ್ತೈತೆ. ಆ ಟೈಮ್ದಾಗ ನೀವು ಈಗ ಮೊನ್ನೆ ಯಾವ್ದೋ ಊರು ಹೇಳಿದ್ರ ಸರ್, ಎಲ್ಲೇ ಮಾರ್ಕೆಟಿಗೆ ಕೊಟ್ರತ್ತಂದ್ರೆ, ಈಗ ಆ ಮಾರ್ಕೆಟ್ದಾಗ ರೇಟ್ ಕಡಿಮೆ ಇತ್ತು, ಬೇರೆ ಕಡೆ ಏನಾರ ಆತಂದ್ರೆ, ಇಂಥ ಎಲ್ಲ ಬೆಳೆಗೆ ಬೆಳೆ ಸಿಗ್ಲಿಕ್ಕಂದ್ರೆ ಆ ಟೈಮ್ದಾಗ ನೀವು ಯಾವ್ದು ಡಿಸಿಷನ್ ತೊಗೋತೀರಿ?
ಏನು ಡಿಸಿಷನ್ ಇಲ್ಲ ಸರ್, ಮಾರ್ಕೆಟ್ ಒಳಗೆ ವೇರಿಯೇಷನ್ ಆಗೋದ. ಮತ್ತು ಅದ್ರೊಳಗೆ ನಮ್ದು ಒಳ್ಳೆ ಇಳುವರಿ, ಶೈನಿಂಗ್ ಮಾಲ, ಸೈಜ, ವೇಟ ಚಲೋ ಇತ್ತಂದ್ರೆ ಯಾರಾದರೂ ಬರ್ತಾರೋ, ಖರೀದಿ ಮಾಡಾರು, ತಾವು ಹುಡುಕ್ಯಾಡ್ಕೊಂಡು ಬರ್ತಾರೆ ಸರ್.
ಓಕೆ. ಈಗ ಈಗ ಹೊಸದಾಗಿ ರೈತರು ಮಾಡ್ತಿರ್ತಾರೆ, ಅವ್ರಿಗೆ ಈಗ ಎಲ್ಲಿ ಕಳಿಸ್ಬೇಕಪ್ಪ, ಎಲ್ಲಿ ಮಾಡ್ಬೇಕು ಅನ್ನೋದು ಏನೂ ಗೊತ್ತಾರಂಗಿಲ್ಲ. ಅವ್ರನ್ನ ಏನಾರ ನೀವು ಕಾಂಟ್ಯಾಕ್ಟ್ ಮಾಡಿ ಏನಾರ ಹೆಲ್ಪ್ ಮಾಡ್ತೀರ ಅದ್ರ ಬಗ್ಗೆ ನೀವು?
ಸರ್, ಯಾವುದೇ ಬೆಳೆ ಬೆಳೀಲಿ ಕಲ್ಲಂಗಡಿದು, ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ, ಈ ಖರೀದಿದಾರರು ಅವ್ರ ನಂಬರ್ಗಳು ನಮ್ಮ ಕಡೆ ಇರ್ತಾವೆ. ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಆ ನಂಬರ್ಗಳು ಕೊಡ್ತೇವೆ ಸರ್.
ಮಾರಿಸ್ ಕೊಡ್ತೀರ?
ಮಾರಿಸ್ ಕೊಡ್ತೇವೆ. ನಮ್ದೇನು ಯಾವುದೇ ಥರ ಫೀ ಗೀ ಇರಂಗಿಲ್ಲ ಮಾರಿಸ್ ಕೊಡಂಗ.
ಒಟ್ಟು ರೈತರಿಗೆ ಹೆಲ್ಪ್ ಮಾಡ್ತೀರ?
ಹೆಲ್ಪ್ ಮಾಡ್ತೇವೆ ಸರ್. ಅವ್ರಿಗೆ ನಂಬರ್ ಕೊಟ್ಬಿಡ್ತೀವಿ, ಅವ್ರವ್ರ ಪ್ಲಾಟಿಗೆ ಕರ್ಸ್ಕೊಂಡು ಅವ್ರು ವ್ಯಾಪಾರ ಮಾಡ್ಕೋಬೋದು ಸರ್.
ಓಕೆ. ಈಗ ಮುಂದೆ ಈಗ ರೈತರು ಮತ್ತು ಯಾರ ಕಲ್ಲಂಗಡಿ ಗಿಲ್ಲಂಗಡಿ ಎಲ್ಲೆಲ್ಲ ಅಲ್ಲೆಲ್ಲ ಹಾಕ್ತಿರ್ತಾರ, ಅವ್ರಿಗೆ ಏನು ಹೇಳ್ಬೇಕಂತ ಮಾಡ್ರಿ ನೀವು?
ಏನಿಲ್ಲ ಸರ್, ನಿಮಗೆ ಪ್ಲಾಟ್ ಅಂದು ನಾ ಅಂತೂ ವಿಸಿಟ್ ಮಾಡಿ ಕರೆಕ್ಟ್ ಬೆಳೆಯನ್ನು ಬೆಳೆದು ಕೊಡಕ್ಕೆ ಪ್ರಯತ್ನ ಮಾಡ್ತೇನೆ. ಅದಕ್ಕೆ ನನ್ನ ಕಾಂಟ್ಯಾಕ್ಟ್ ನಂಬರ್ ಬಂದುಬಿಟ್ಟು, ಫಸ್ಟ್ನ್ಯಾಗ ನನ್ನ ಹೆಸರು ಅಲೀಮ್ ಮುಜಾವರ್, ನಮ್ಮ ಬೀಳಗಿ ತಾಲೂಕು ನಾಗರಾಳ್ ಗ್ರಾಮದವನು.
ನಾಗರಾಳದವ್ರನ್ನ? ಹಾಂ, ಓಕೆ.
ನನ್ನ ಕಾಂಟ್ಯಾಕ್ಟ್ ನಂಬರ್ ಬಂದುಬಿಟ್ಟು 782999555 1.
ಓಕೆ, ಇದ್ರ ಕಾಂಟ್ಯಾಕ್ಟ್ ನಂಬರು ಈ ವಿಡಿಯೋದಾಗ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿರಿ. ಆಲ್ಮೋಸ್ಟ್ ರೈತರಿಗೆಲ್ಲ ಹೆಲ್ಪ್ ಆಗುತ್ತೆ. ಯಾಕಂದ್ರೆ ಇವ್ರು ಅಲಿ ಮುಜಾವರಿಂದ ಮಲ್ಲು ದೊಡ್ಡಮನೆಯವ್ರು ಇಷ್ಟು ಪ್ರಮಾಣದಾಗ ಬೆಳೆದು 9ರಿಂದ 10 ಲಕ್ಷ ರೂಪಾಯಿ ಲಾಭ ತೊಗೊಂಡಾರ. ಪ್ರತಿಯೊಬ್ಬ ಯುವಕರು ಸಾಲಿಗಿಲಿ ನಿಮಗೆ ತಲೆಗೆ ಮೈಂಡಿಗೆ ಹತ್ತಲಿಲ್ಲಪ್ಪ ಅಂತಂದ್ರೂ ಈ ಟೈಪ್ 1 ಎಕರೆದಾಗ 2 ಎಕರೆದಾಗ ನೀವು ಬೆಳೆದ ಲಾಭ ತೊಗೊಂಡು ಮನೆ ನಡೆಸ್ಬೋದು. ಅಂಥದ್ದೆಲ್ಲ ಸಜೆಷನ್ ನಮ್ಮ ಅಲಿ ಮುಜಾವರ್ ಕೊಡಾಕತ್ತಾರ. ನೀವು ಏನರ ಇಂಥದ್ದೆಲ್ಲ ವಿಡಿಯೋಗಳು ನೋಡ್ಬೇಕಾಗಿತ್ತಂದ್ರೆ ನಮ್ಮ ಬೀಳಗಿ ಟ್ರಾವೆಲ್ನ ಫಾಲೋ ಮಾಡ್ಕೊರಿ. ಮತ್ತು ನಾ ಮುಂದಿನ ವಿಡಿಯೋ ಸಿಗ್ತೀನಿ. ಎಲ್ಲರಿಗೆ ನಮಸ್ಕಾರ ರೀ.